ಎರಡ್ ಸಾವಿರದ ಇಪ್ಪತ್ತ ಆರಲ್ಲಿ ನನ್ನ ಲೆಫ್ಟ್ ಹ್ಯಾಂಡು ತಿರುಗಿ ಲಕ್ಪತಿ ಆಯ್ತೀನಿ ಅಂತ ಅನ್ಕಂಡೆ. ಏನೋ ರಾಜಯೋಗ ಆದಂತೆ ನಮ್ಮ ರಾಸಿಗೆ. ನೋಡಿದ್ರೆ ಈ ಲೆಫ್ಟ್ ಹ್ಯಾಂಡಲ್ಲಿ ನಾನು ತಿಕಾ ತೊಳ್ಕೊಳಕ್ಕೂ ಆಗದೆ ಇಲ್ದಿರುವಂಥ ಪರಿಸ್ಥಿತಿ ಬಂದಿದೆ. ಸೋಮವಾರ ಆಪರೇಷನ್ ಫಿಕ್ಸ್ ಆಗಿದೆ. ನಾಲ್ಕು ಲಕ್ಷ ಈ ಆಪರೇಷನ್ಗೆ ಖರ್ಚಾಗ್ತಾ ಇದೆ. ಅದು ninety nine point nine percent guarantee ಅಷ್ಟೇ ಕೊಟ್ಟಿದ್ದಾರೆ. ಇನ್ನು one point zero point one percent guarantee ಕೊಟ್ಟಿಲ್ಲ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನನ್ನ ಹಣೆ ಬರ ಸಾಕಾಗಿದೆ. bike rider ಆಗೋದು ಎಷ್ಟು ಈಸಿ, ಆದರೆ ಅಷ್ಟು ಎಫರ್ಟ್ ಹಾಕಿ ರೈಡರ್ ಆಗಿರ್ತೀವಿ, ಇಲ್ಲ ಅಂತಲ್ಲ. ಆದರೆ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆದರೆ ಇಡೀ ಲೈಫು ಯಾವ ಲೆವೆಲ್ಗೆ ಸಫರಿಂಗ್ ಆಗುತ್ತೆ ಅಂತ ಒಬ್ಬ biker ಹತ್ರ ಕೂತ್ಕೊಂಡು ಅವ್ರ ಕತೆ ಕೇಳಿ, ಅದರಿಂದ ನಿಮಗೊಂದು ಇನ್ಸ್ಪಿರೇಷನ್ ಸ್ಟೋರಿ ಸಿಗುತ್ತೆ. ಹಾಯ್, ಹೊಸ ವರ್ಷಕ್ಕೆ ಹೊಸ ಸುದ್ದಿ ಏನು ಗೊತ್ತಾ? ಎಷ್ಟು ದಿನ ತುಂಬ ಬೇಜಾರಾಗೋದು, ಒಳ್ಳೆ ಹೆಣ ಎತ್ಕೊಂಡು ಹೋದಂಗೆ ಎತ್ಕೊಂಡು ಹೋಗೋರು ನನ್ನನ್ನು. ಲಿಟ್ರಲಿ ನಾಲ್ಕು ಜನ ಬದುಕಿದ್ ಸತ್ ಮೇಲೆ ಹೆಂಗೆ ಎತ್ಕೊಂಡು ಹೋಗ್ತಾರೆ ಚಟ್ಟದಲ್ಲಿ ಅಂತ ನೋಡೋಕ್ಕಾಗಲ್ಲ, ಆದರೆ ಬದುಕಿದ್ದಾಗಲೇ ನನ್ನನ್ನು ಹೆಂಗೆ ಎತ್ಕೊಂಡು ಹೋಗ್ತಾರೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟೆ. ಅಂದರೆ ಪರಿಸ್ಥಿತಿ ಹೆಂಗಿತ್ತು, ಸ್ಟ್ರಕ್ಚರಲ್ಲಿ ಕರ್ಕೊಂಡು ಹೋಗೋರು, ಸ್ಟ್ರಕ್ಚರಲ್ಲಿ ಕರ್ಕೊಂಬರೋರು, ಆ್ಯಂಡ್ ಆಂಬುಲೆನ್ಸಲ್ಲಿ ಓಡಾಡುವೆ. ಇಡೀ ಏರಿಯಾದಲ್ಲಿ ಹೈಯೆಸ್ಟ್ ಆಂಬುಲೆನ್ಸ್ ಬಂದಿರೋದೇ ನನಗೋಸ್ಕರ, ಇಡೀ ಏರಿಯಾದಲ್ಲಿ. ಸೊ ಇವಾಗ ಸ್ವಾತಿ ಅಂದರೆ ಯಾರು ಅಂತ ಇಡೀ ಏರಿಯಾದಲ್ಲಿ ಗೊತ್ತಾಗ್ಬಿಟ್ಟೈತೆ, ಯಾಕಂದರೆ ಹೈಯೆಸ್ಟ್ ಬಂದಿರೋದೇ ನನ್ಗೆ ಆಂಬುಲೆನ್ಸು. ಆ್ಯಂಡ್ ಇವಾಗ ಹೆಂಗೆ ಅಂದರೆ ನನ್ನನ್ನು ನೋಡೋಕ್ಕೆ ತುಂಬ ಜನ ಫ್ರೆಂಡ್ಸ್ಗಳು ಬರ್ತಾರೆ, ಆ್ಯಂಡ್ ನಮ್ಮ ಯೂಟ್ಯೂಬರ್ಸ್ಗಳು ಬಂದಿದ್ದಾರೆ, ತುಂಬ ಜನ ಕ್ಲೋಸ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದಾಗ ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಅಂಗಡಿಗಳ ಹತ್ರ ಕೇಳ್ತಾರೆ ಸ್ವಾತಿ ಅವ್ರ ಮನೆ ಯಾವುದು ಅಂತ. ಸೊ ಅಷ್ಟು ಪರಿಚಯ ಆಗ್ಬಿಟ್ಟಿದ್ದೀನಿ ನಾನು ಎಲ್ಲರಿಗೂ ಏರಿಯಾದಲ್ಲಿ. ಸೊ ಗುಡ್, ಆ್ಯಕ್ಚುಲಿ ಗುಡ್. ಈ ಥರ ಹೆಲ್ತ್ ಇಶ್ಯೂಸಿಂದ ಪರಿಚಯ ಅದೇ ಪರವಾಗಿಲ್ಲ, ಒಟ್ಟಲ್ಲಿ ಪರಿಚಯ ಆಗಿದ್ದೀನಲ್ಲ ಅದು important. So anyways, good news ಏನು ಅಂತ ಅಂದರೆ, ಇಷ್ಟು ದಿನ ಸ್ಟ್ರಗಲಿಂಗ್ ಪೀರಿಯಡ್ ಎಲ್ಲ ಮುಗೀತು. ನಾನು ಏನಕ್ಕೆ ಸ್ಟ್ರಕ್ಚರು ಆಂಬುಲೆನ್ಸು ಅಂತ ಕತೆ ಹೊಡೆದೆ ಅಂದರೆ, ಇವತ್ತು ನಾನೇ ನಡ್ಕೊಂಡು ಮೆಟ್ಲಿಳಿತಾ ಇದ್ದೀನಿ. ಸೊ ನನಗೆ ಫಿಸಿಯೋಥೆರಪಿ ಮಾಡಿಸಿದ್ರು, ನೈಂಟಿ ಡಿಗ್ರಿ ನನ್ನ ಮಂಡಿ ಬೆಂಡಾಗ್ತಾ ಇದೆ. ಸೊ ನಾನು ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನೈಂಟಿ ಡಿಗ್ರಿ ನನ್ನ ಮಂಡಿ ಬೆಂಡಾಗ್ತಾ ಇದೆ. ಇನ್ನೂ ಶಕ್ತಿ ಇಲ್ಲ, ಬೆನ್ನಿಗೂ ಶಕ್ತಿ ಇಲ್ಲ, ಕಾಲ್ಗೂ ಶಕ್ತಿ ಇಲ್ಲ. ನೋವಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಸ್ವಲ್ಪ ಸ್ಟ್ರೆಂಥನಿಂಗ್ ಕಮ್ಮಿ ಇದೆ. ಬಟ್ ಆ್ಯಕ್ಚುಲಿ ಇವತ್ತು ನನಗೆ ಆಸ್ಪತ್ರೆಗೆ ಬರೋಕ್ಕೆ ಹೇಳಿದ್ದಾರೆ. ಯಾಕೆ ಅಂದರೆ ಇದು ಕೈ ಸರ್ಜರಿ ಇದೆ ಅಂತ ಹೇಳಿದ್ನಲ್ಲ, ಕೈ ಊತ ಬರ್ತಾ ಇದೆ ನನಗೆ ನೋಡಿ, ಸ್ವೆಲ್ಲಿಂಗ್ ಆಗಿದೆ ನೋಡಿ ಸೈಡಲ್ಲಿ ನೋಡಿದ್ರೆ. ಸೊ ನೋವು ನೋವು ಜಾಸ್ತಿ ಆಗ್ತದೆ ನನಗೆ ಬರ್ತಾ ಬರ್ತಾ. ಅದಕ್ಕೆ ಹಾಸ್ಪಿಟಲಿಗೆ ಬನ್ನಿ, ಒಂದು ಎಕ್ಸ್ರೇ ಮಾಡಬೇಕು ಅಂತ ಹೇಳಿದ್ರು. ಆ್ಯಂಡ್ ಕಾಲ್ದು ಕೂಡ ಎಕ್ಸ್ರೇ ಮಾಡೋದಕ್ಕೆ ಹೇಳಿದ್ದಾರೆ, because ಇವಾಗ ಫುಲ್ ವೆಯ್ಟ್ ಬೇರಿಂಗ್ ಬಿಡಬೇಕು ಅಂದರೆ ಅದು ಕೂತಿದ್ಯಾ ಕೂತಿಲ್ವಾ ಅಂತ ನೋಡ್ಬೇಕಂತೆ. ಅದಕ್ಕೆ ಒಂದು ರೌಂಡ್ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾ ಇದೀವಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಆಟೋದಲ್ಲಿ ಹೋಗ್ತಾ ಇದ್ದೀನಿ, ಹೀ ಆಂಬುಲೆನ್ಸ್ ಇಲ್ಲ, ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನಾನು ತುಂಬ ಜನ ಫ್ರೆಂಡ್ಸ್ ಹೇಳಿದ್ರು ನಾನು ಕ್ಯಾರ್ ತರ್ತೀನಿ ಹೋಗೋಣ ಅಂತ, ಬಟ್ it's okay, ಆಟೋದಲ್ಲಿ ಹೋಗ್ತೀನಿ. ಆಟೋ ಅದ್ರಲ್ಲೂ ಒಂದು ಸ್ಪೆಷಾಲಿಟಿ ಏನು ಅಂದರೆ, ನಮ್ಮ Facebook ಲ್ಲಿ ನಾನು ವೀಡಿಯೋಸ್ ನೋಡಿ ಯಾರೋ ಪಾಪ ಆಟೋ ಡ್ರೈವರು ಮೆಸೇಜ್ ಹಾಕಿದ್ರು, ಯಾಕೆ ನೀವು ಅವ್ರು ಇವ್ರ ಆಟೋದಲ್ಲಿ ಹೋಗ್ತೀರಾ, ನಮ್ಮ ಆಟೋದಲ್ಲಿ ಹೋಗಿ ಅಕ್ಕ ನಾನು ಬರ್ತೀನಿ, ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಅಂತ ಪಾಪ ಮೆಸೇಜ್ ಮಾಡಿ ನಂಬರೆಲ್ಲ ಕೊಟ್ಟಿದ್ರು. ಅವ್ರು ಕಾಲ್ ಮಾಡಿದೆ, ಬರ್ತಾ ಇದ್ದಾರೆ. ಸೊ thank you, ನಾನು ಯಾವತ್ತೂ ಗ್ರೇಟ್ಫುಲ್ ಆಗಿರ್ತೀನಿ. ಇಷ್ಟೊಂದು ಸಹಾಯ ಮಾಡುವಂಥ ಜನಗಳು ಇನ್ನೂ ಇದ್ದಾರಲ್ಲ, ನಂಗೆ ಅದೇ ಖುಷಿ. ಸ್ವಾರ್ಥ ಬದುಕಲ್ಲಿ ಸಹಾಯ ಮಾಡೋರು ಅಲ್ಪ ಸ್ವಲ್ಪ ಜನ ಇದ್ದಾರೆ, ಅಂಥದ್ರಲ್ಲಿ ಇವರೊಬ್ರು ನನಗೆ ಸಿಕ್ಕಿದ್ರು. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ಅದು ಅಫ್ಕೋರ್ಸ್ ಇದೆ. ಸೊ ಇವಾಗ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ, ಹೋಗಿ ಬಂದು ಏನಾಯಿತು ಏನು ಕತೆ ಎಲ್ಲಾನು ತಿಳಿಸ್ತೀನಿ. ಆ್ಯಂಡ್ ಮೆಟ್ಲಿಳಿಯೋದು ತೋರಿಸ್ತೀನಿ.
ಹೊಸ ವರ್ಷಕ್ಕೆ ನಂದು ಮಟಾಸ್ ಲಗ್ನ ಇಡಲ್ಲ, ರೈಟ್ ಲೆಗ್ ಇಟ್ಕೊಂಡು ಬರ್ತೀನಿ. ಹೊಸ ವರ್ಷಕ್ಕೆ ಫುಲ್ ಡಾಮ್ ಡೂಮ್. ಆದ್ರೆ ಇಳಿಬೇಕಾದ್ರೆ ಲೆಫ್ಟ್ ಲೆಗ್ ಇಡ್ಬೇಕು ಅಂತ ಹೇಳಿದ್ದಾರೆ. ಅದು ಇಳಿಯಕ್ಕೂ ಟ್ರಿಕ್ಸ್ ಇದೆ ಆಕ್ಚುಲಿ ನನಗೆ, ಯಾಕಂದ್ರೆ ಪ್ರೆಷರ್ ಬಿಡಂಗಿಲ್ಲ. ರೈಟ್ ಮೇಲೆ ಪ್ರೆಷರ್ ಬಿಡ್ತೀನಿ, ಸೊ ಲೆಫ್ಟ್ ಫ್ರೀ ಆಗಿ ಬಿಡ್ಬೇಕು, ನಾನು ಪ್ರೆಷರ್ ಹಾಕಂಗಿಲ್ಲ. ಸೊ ಗುಡ್ ಗುಡ್. ನಮ್ಮಮ್ಮ ಈಗ ವಿಡಿಯೋ ಮಾಡ್ತಾರೆ, ನಾನು ಫುಲ್ ಇಳಿತಾ ಇದ್ದೀನಿ. ನಾಳೆ ಒಂದ್ ಫ್ಲೋರ್ ಇಳಿದ್ಬಿಟ್ರೆ ಈಗ ಸೆಕೆಂಡ್ ಫ್ಲೋರ್ ಇಳಿತಾ ಇದ್ದೀನಿ. ಗಾಯ್ಸ್ ಕಷ್ಟ ಗಾಯ್ಸ್, ಆದ್ರೂ ನಾನು ಗಿವ್ ಅಪ್ ಮಾಡಲ್ಲ ಗಾಯ್ಸ್. ನಂದು ಡಬಲ್ ಗುಂಡಿಗೆ, ನಾನು ನನ್ನ ಮಕನ್ ಎರಡೂವರೆ ತಿಂಗಳಿಗೆ ಮೂರು ಫ್ಲೋರ್ ಆಲೆ ಇಳ್ದೆ, ಲಾಸ್ಟ್ ಫ್ಲೋರ್ ಇಳಿತಾ ಇದ್ದೀನಿ ಇವಾಗ. ಎಸ್ ಯಪ್ಪ, ಆಂಬುಲೆನ್ಸ್ಗೆ ಬಾಯ್, ಆಟೋಗೆ ಹಾಯ್. ಇನ್ನ ಒಂದು ಇನ್ನು ನನ್ನ ಪ್ರಕಾರ ಒಂದ್ ಮೂರ್ ತಿಂಗಳು ಗ್ಯಾರಂಟಿ ಆಟೋಲ್ಲೇ ಓಡಾಡೋದು ನಾನು. Because ಇವಾಗ ಕೈ ಆಪರೇಷನ್ ಮಾಡ್ಬಿಟ್ರೆ ಗಾಡಿ ನೋಡ್ಸಕ್ ಆಗಲ್ಲ ನನ್ನ ಕೈಲಿ. ನೋಡಿ ನಮ್ಮಮ್ಮ ನಾನು ಹಿಂಗ್ ಕುತ್ಕೊಂಡು ಹೋಗ್ತಾ ಇದೀವಿ. ನನ್ ಕಾಲ್ ಹಿಂಗ್ ಹಿಡ್ಕೊಂಡಿದೀನಿ, ಏನ್ ಮಾಡಕ್ಕಾಗಲ್ಲ because fold ಆಗಲ್ಲ ಕಾಲು. ಆಗುತ್ತೆ ಬಟ್ ಜಾಸ್ತಿ ಮಾಡಕ್ಕಾಗಲ್ಲ, ಪೈನ್ ಬಂದ್ಬಿಡುತ್ತೆ, ಸ್ವೆಲ್ಲಿಂಗ್ ಆಗ್ಬಿಡುತ್ತೆ ಕಾಲೆಲ್ಲ. ಅದಕ್ಕೆ ಫುಲ್ ರೆಡಿ ಮಾಡಿ ಇವಾಗ ಹೋಗ್ತಾ ಇದೀವಿ. ಎಲ್ಲ ಜಲ್ಲಿ ಅಮ್ಮ ಆಂಬುಲೆನ್ಸ್ ಬಾಯ್ ಮಾ.
ಓ ಸಾಕಾಯ್ತು, ನಿಜವಾಗ್ಲೂ ಬದುಕಿದಾಗ್ಲೇ ಚಟ್ಟ ಹೊತ್ಕೊಂಡೋದಾಗ ಹೊತ್ಕೊಂಡೋಗೋರು ನಮ್ಗೆ.
ಸಾಕಾಯ್ತು ಜೀವನ, ಸಾಕಾಯ್ತು ನಮ್ಗೆ. ನಾಲ್ಕು ಜನ ಒತ್ಕೊಂಡು ಹೋಗೋರ್ ನನ್ನ.
ನನಗ್ ಮನಸ್ಸಿಗೆ ಅದನ್ನ ಹೇಳ್ಬಾರ್ದು, ತುಂಬಾ ನೋವಾಗ್ತಿತ್ತು. ಇವಾಗ ಸ್ವಲ್ಪ ಹ್ಯಾಪಿ ಆಗಿದ್ದೀನಿ, ಯಾಕಂದ್ರೆ ನೀ ಸ್ಟ್ರೆಂತ್ ಆಗಿದೆ. ಬಂದ್ಬಿಟ್ಟೆ, ಕೆಳಗಡೆ ಇಳಿದೆ. ನಮ್ಮ ಆಟೋ ರಾಜ ಆದವರು, ನಮ್ಮ ಆಟೋ ರಾಜ.
ಆ ಹ್ಞೂ ಅಣ್ಣ. ಆಕ್ಚುಲಿ ಪ್ರವೀಣ್ ಪ್ರವೀಣ್ ನನ್ಗೆ Facebook ಅಲ್ಲಿ ಮೆಸೇಜ್ ಮಾಡಿ ಪಾಪ, ನಾನು ಬರ್ತೀನಿ ಅಕ್ಕ, ಬೇರೆ ಇದು ಹೋಗ್ಬೇಡಿ, ನಾನೇ ಕರ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಪಾಪ ಪ್ರವೀಣ್ ಅವರು ಕುಂಬ್ಳಗೋಡಿಂದ ಬಂದಿದ್ದಾರೆ.
ನಿಮ್ಮ ಹೆಸರು? ಪ್ರವೀಣ್.
Thanks ಅಣ್ಣ, thanks ಅಣ್ಣ ನಂಗೆ ಹೆಲ್ಪ್ ಮಾಡಿದಕ್ಕೆ. ನನ್ಗೆ ಪ್ರಾಬ್ಲಮ್ಮು ನಮ್ ರೋಡ್ಗೆ ಆಟೋ ಬರಲ್ಲ ಅಣ್ಣ, ಬರಲ್ಲ ಇಲ್ಲಿ ನಮಗೆ ತುಂಬಾ ಕಷ್ಟ ನಮಗೆ. ಇಂಟೀರಿಯರು ಬರೋದೇ ಇಲ್ಲ ನಮಗೆ. ನೀವು ಬಂದಿದ್ದು ನಾನು ನನ್ ಕಾಯಕ್ ಆಗಲ್ಲ ಅರ್ಧ ಅರ್ಧ ಗಂಟೆ ನಿಂತ್ಕೊಂಡು. ನೀವು ಬಂದಿದ್ದು ತುಂಬಾ ಸಹಾಯ ಆಯ್ತಣ್ಣ, thanks ಅಣ್ಣ.
ರೈಲ್ವೆ ಗೇಟ್ ತನಕ ಬರ್ತಾರೆ ಕೆಲವ್ರು ಕೇಳ್ಕೊಂಡ್ರೆ.
ಇಲ್ಲಿ ನಾವು ಆಟೋ ಬೇಕಂದ್ರೆ ಒಂದು ಗೋರಿಪಳ್ಳೆ ನಡ್ಕೊಂಡು ಹೋಗ್ಬೇಕು. ಹ್ಞೂ ಅಣ್ಣ, ಬರಲ್ಲ, ಪ್ರಾಬ್ಲಮ್ ಸ್ವಲ್ಪ. ಕರೆಕ್ಟ್ ಕರೆಕ್ಟ್, ನಿಜ ನಿಜ ಬರಲ್ಲ. ನಾವು ಇ ಟಿ ಎಂ ಅಲ್ಲಿ ತನಕ ನಡ್ಕೊಂಡ್ ಬರ್ತಿದ್ವಿ ಒಂದೊಂದ್ಸಲ, ಇಲ್ಲ ಅಂದ್ರೆ ಗೋರಿಪಳ್ಳೆಗೆ ಹೋಗ್ಬೇಕು ಆಟೋಗೆ. ಇಲ್ಲಿ ಬರೋದೇ ಇಲ್ಲ. ಬಟ್ ಇವಾಗ ನಾನು ನಡಿಯಕ್ಕೆ ಆಗಲ್ಲ. ನಂಗೆ ತುಂಬಾ ಸಹಾಯ ಆಯ್ತಣ್ಣ, thanks ಅಣ್ಣ.
Two hours later.
ಇಷ್ಟೊತ್ತು ನೋಡಿದ್ ಒಂದು ಪಿಕ್ಚರು, ಮನೆಗೆ ಹೋದ್ಮೇಲೆ ಇನ್ನೊಂದು ಪಿಕ್ಚರ್ ಬಿಡಿಸ್ತೀನಿ ನಿಮಗೆ. ಒಂದು ಶಾಕಿಂಗ್ ಸುದ್ದಿ ಇದೆ, ಹೊಸ ವರ್ಷಕ್ಕೆ ಹೊಸ ಸುದ್ದಿ. ನೆಕ್ಸ್ಟ್ ಲೆವೆಲಲ್ಲಿ ಒಂದು ಆಪ್ರೇಷನ್ ಐತಿ ಇವಾಗ, ಎಕ್ಸ್ಪ್ಲೈನ್ ಮಾಡ್ತೀನಿ ಮನೆಗೆ ಹೋಗಿ.
ಒಳ್ಳೇದಾಗ್ಲಿ, ಕಷ್ಟಗಳೆಲ್ಲ ಹೋಗ್ಲಿ, ಹೊಸ ವರ್ಷಕ್ಕೆ ಬೇಗ ಆಪ್ರೇಷನ್ ಸಕ್ಸಸ್ ಆಗ್ಲಿ. ಈ ಸಲ ಮಾಡ್ಸ ಆಪ್ರೇಷನ್ವೇ. ಬಾಮ್ಮ,
ನೀ ಲಾಸ್ಟ್ ಟೈಮು ವಾಕರ್ ಬಿಟ್ಟು ಬರಬೇಕು ಅಂದೆ, ವಾಕರ್ ಬಿಟ್ಟು ಬರ್ತಾ ಇದ್ದೀನಿ ಇವಾಗ ಅಷ್ಟೇ.
ಅಷ್ಟೇ ಮಾ, ಬಾಮ್ಮ, ಒಳ್ಳೇದಾಗ್ಲಿ.
Peace. Hi guys, welcome back. Costume change ಮಾಡ್ಕೊಂಡು ಬಂದೆ. I mean ಹಾಸ್ಪಿಟ್ಲ್ಗೆ ಹೋಗಿದ್ನಲ್ಲ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೈಕಾಲು ತೊಳ್ಕೊಂಡು ಊಟ ಮಾಡ್ಕೊಂಡು ಬಂದೆ. ಈಗ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ನನಗೆ ಈ ಕೈ ಆಪ್ರೇಷನ್ ಇದೆ ಅಂತ ಹೇಳಿ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಸತಿ ಅದನ್ನು ಹೇಳಿದ್ದೀನಿ ನಾನು. ಈ ಕೈ ಆಪ್ರೇಷನ್ ಬಗ್ಗೆನೇ ಕೇಳೋದಕ್ಕೆ ಅಂತ ನಾವು ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ದು ಬೇಸಿಕಲಿ. Because ಇವಾಗ ಕಾಲು ಆಲ್ಮೋಸ್ಟ್ ಇನ್ನೂ ತ್ರೀ ಮಂತ್ಸು ಕಂಪ್ಲೀಟ್ ಆಗಿಲ್ಲ ನನಗೆ ಆ್ಯಕ್ಚುಲಿ. ಇನ್ನು ಹತ್ತು ದಿನ ಕಮ್ಮಿ ಇದೆ ಮೂರು ತಿಂಗಳು ಆಗೋದಕ್ಕೆ ನನಗೆ. ಆಲ್ಮೋಸ್ಟ್ ಎರಡು ಮುಕ್ಕಾಲು ತಿಂಗಳೊಳಗಡೆ ನನ್ನ ಕಾಲು ಫಿಸಿಯೋಥೆರಪಿ ಶುರು ಮಾಡಿದರು. ಮಂಡಿ ಮಾಡಿಸ್ತಾ ಇದ್ದೆ ನಾನು ಆ್ಯಕ್ಚುಲಿ. ನನ್ನ ರೀಲ್ಸ್ನ ಫಾಲೋ ಮಾಡಿದರೆ ಗೊತ್ತಿರುತ್ತೆ, ಮಂಡಿ ಮಾಡಿಸ್ತಿದ್ದೆ. ವಾಕಿಂಗಿಗೆ ಶುರು ಮಾಡಿದರು. ಆದರೆ ಫಿಫ್ಟಿ ಪರ್ಸೆಂಟ್ ಬಾಡಿ ವೇಟ್ನ ಬಿಡ್ತಿದ್ದೆ, ಕಂಪ್ಲೀಟಾಗಿ ಬಾಡಿ ವೇಟ್ ಬಿಟ್ಟಿರಲಿಲ್ಲ ನಾನು, ಅದು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ರು. ಡಾಕ್ಟರ್ ಅಂದಂತೆ ಎಕ್ಸ್ರೇ ಮಾಡಿ ಅವಳು ಪೊಸಿಷನ್ ನೋಡಬೇಕು, ಆಮೇಲೆ ನಾನು what next ಅಂತ ಹೇಳ್ತೀನಿ ಅವಳಿಗೆ ಅಂತ ಹೇಳಿದರು. ನಿನ್ನೆ ಮೆಟ್ಲು ಇಳಿಸಿದ್ರು. ಸೊ ಇವತ್ತು ಧೈರ್ಯ ಮಾಡಿಬಿಟ್ಟು ಹೊಸ ವರ್ಷ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊಂಬಂದ್ಬಿಡೋಣ, ಅದೊಂಥರ ಟೆನ್ಷನ್ ಇರುತ್ತಲ್ಲ. ಆ್ಯಂಡ್ ಆಲ್ರೆಡಿ ತ್ರೀ ಮಂತ್ಸ್ ನಾನು ಕಂಪ್ಲೀಟ್ ಡ್ರೈನ್ ಔಟ್ ಆಗಿದ್ದೀನಿ, ಮತ್ತೆ ಇನ್ನೂ ಟೈಮ್ ಬೇಕು, ತುಂಬ ಟೈಮ್ ತಗೋತಾ ಇದೆ ನನಗೆ. ರಿಕವರಿಗೂ ಟೈಮ್ ತಗೋತಾ ಇದೆ. ರಿಕವರಿ ಟೈಮ್ ತಗೋತಿಲ್ಲ ಆ್ಯಕ್ಚುಲಿ, ಬಟ್ ಏನಂದರೆ ಕೆಲಸಗಳಾಗ್ತಾ ಇಲ್ಲ ನನಗೆ, ಅರ್ನಿಂಗ್ಸ್ ಇಲ್ಲ, ಎಲ್ಲ ಥರನೂ ಪ್ರಾಬ್ಲಮ್ ಇದೆ ಅಲ್ವಾ. ಸೊ ಫ್ಯಾ ಒಂದು ಫ್ಯಾಮಿಲಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ. ಸೊ ಎಲ್ಲದಕ್ಕೂ ಕಡಿವಾಣ ಹಾಕೊಂಡು ಕೂತ್ಕೊಂಡಿರುವಂಥ ಪರಿಸ್ಥಿತಿ. ಹಾಗಾಗಿ ಇವಾಗ ಹೋಗ್ಬಿಟ್ಟು ಬಂದ್ವಿ, ಏನಾಗುತ್ತೆ ಮುಂದೆ ಏನು ಕತೆ ಅಂತ. ಮೂರು ಫ್ಲೋರ್ ಇಳ್ದೆ, ಮೂರು ಫ್ಲೋರ್ ಹತ್ತದೆ, ಆರಾಮಾಗಿ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದೆ. ಎಕ್ಸ್ರೇ ಮಾಡಿದ್ರು ಕೈದು ಕಾಲ್ದೆಲ್ಲ. ಕಾಲ್ದಂದು ಸುಕ್ ಹೀಲ್ ಆಗಿದೆ, ತುಂಬ ಚೆನ್ನಾಗಿ ಹೀಲ್ ಆಗಿದೆ, ನೀನು ಆರಾಮಾಗಿ ನಡಿಬೋದು ಇನ್ನು ಮುಂದೆ ಅಂತ ಅಂದ್ಬಿಟ್ಟು ಅಲ್ಲೇ ಡಾಕ್ಟ್ರು ವೀಲ್ ಚೇರ್ನ ವೀಲ್ ಚೇರಲ್ಲಿ ಹೋಗಿದ್ದೆ, ಹೆಂಗೆ ಏನು ಹೇಳ್ತಾರೋ ಏನೋ ಅಂತ. ಅಲ್ಲೇ ವೀಲ್ ಚೇರ್ನ ಬಿಟ್ಬಿಟ್ಟು ನಡಿ ನಡಿ ನೀನು ನಡಿ ನಡಿ ಅಂತ ಅಂದ್ಬಿಟ್ಟು ನಡ್ಸ್ಬಿಟ್ರು, ಅಲ್ಲೇ ನಡ್ಸ್ಬಿಟ್ರು. ಸೊ ಆ್ಯಂಕಲ್ ಪೇಯ್ನ್ ಆಯಿತು ನನಗೆ ಸ್ವಲ್ಪ, ಅದು ಒಂದು ಸ್ವಲ್ಪ ದಿನ ಪೇಯ್ನ್ ಇರುತ್ತೆ ಅಂತ ಹೇಳಿದ್ದಾರೆ ನನಗೆ, because ಇಷ್ಟು ದಿನ ಬಾರ ಬಾರನೇ ಬಿಟ್ಟಿಲ್ವಲ್ಲ ಕಾಲ್ಗೆ. ಸೊ ನಡಿ, ಆ್ಯಂಕಲ್ಲು ಫಿಕ್ಸ್ ಆಗಿದೆ, ತೊಂದರೆ ಇಲ್ಲ ಅಂತ ಹೇಳಿ ಕಳಿಸೋದು. ನೆಕ್ಸ್ಟು ಕೈ ವಿಚಾರ. ಆ್ಯಂಡ್ ಇದು ಸ್ಕಿನ್ ಗ್ರಾಫ್ಟಿಂಗೂ ಹೀಲ್ ಆಗ್ತಾದೆ, ಅದೂ ಸಿಕ್ಕಿದ್ರು ಅವ್ರಿಗೂ ಡಾಕ್ಟ್ರಿಗೆ ಅವ್ರಿಗೂ ತೋರಿಸ್ಬಿಟ್ವಿ ಹೆಂಗಿದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೇಳಿದ್ರು ಸೆವೆಂಟಿ ಪರ್ಸೆಂಟು ಸೆನ್ಸೇಷನ್ ಬರುತ್ತಂತ, ಇನ್ನು thirty percent life time sensation ಇರೋದಿಲ್ಲ ಅಂತ ಹೇಳಿದ್ದಾರೆ ನನ್ನ ಕಾಲು. ಅಂದರೆ ಆ ಮಂಡಿ ಹತ್ರ ಗ್ರಾಫ್ಟಿಂಗ್ ಮಾಡಿದಾರಲ್ಲ ಆ ಜಾಗ. ಸೊ ಇದಾದಮೇಲೆ ನೆಕ್ಸ್ಟು ನಾವು ಬಂದಿದ್ದೆ ಕೈಗೆ, ಕೈ ವಿಚಾರದ ಬಗ್ಗೆ. ಈ ಕೈ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ರು, ಬೇಜಾರಾಗುತ್ತೆ, ಶಾಕಿಂಗ್ ಅನಿಸುತ್ತೆ, ಬಟ್ ಇವಾಗ ಅದೇ ಫೇಸ್ ಮಾಡಬೇಕು. ಡಾಕ್ಟರಿಗೆ ಫಸ್ಟು ಈ ಆಪ್ರೇಷನ್ ಮಾಡಿರೋದು ಡೌಟ್ ಹೆಂಗೆ ಬಂದಿದೆ ಅಂದರೆ, ಇದು ರಾಂಗ್ ಆಗಿದೆ ಅಂತ ಅವರಿಗೆ ಏನು ರಾಂಗ್ ಮಾಡಿದ್ದಾರೆ ಅಂತ ಡೌಟ್ ಬಂದಿದೆ ಅಂದರೆ, ಆಪ್ರೇಷನ್ ಮಾಡಬೇಕಾದ್ರೆ ಸ್ವಲ್ಪ ಜರುಗಿಸಿದಾರಂತೆ, ರಾಡ್ನ ಜರುಗಿಸಿದಾರಂತೆ. ಇಲ್ಲ ಅಂದಿದ್ರೆ ಈಗ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗ್ತಾ ಬಂತು, ಕೈ ಸರಿ ಹೋಗಬೇಕಾಗಿತ್ತು, ಸರಿ ಹೋಗಿಲ್ಲ, ಜರುಗಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಕ್ಲೀನಾಗಿ ಹೇಳಿದ್ರು. ರಾಡ್ ಹಾಕ್ಬೇಕಾದ್ರೆ ಪ್ಲೇಸಿಂಗ್ ಪ್ಲೇಸ್ಮೆಂಟು ಸರಿ ಹೋಗಿಲ್ಲ ಅಂತ ಹೇಳಿ ಜರುಗಿಸಿ ಹಾಕಿದ್ದಾರೆ, ಹಾಗಾಗಿ ಅದು ಮಾಲ್ ಫಂಕ್ಷನ್ ಆಗಿದೆ ಅಂತ ಹೇಳಿದ್ರು. ಈಗ ಕೂಡ್ಕೊಳ್ಳೋದಕ್ಕೆ ಶುರುವಾಗಿದೆಯಂತೆ ಕೈಯಲ್ಲಿ ರಾಡು. ಅರ್ಧ ಭಾಗ ಕೂಡ್ಕೊಂಡಿದೆ, ಅರ್ಧ ಭಾಗ ಕೂಡ್ಕೊಂಡಿಲ್ಲ. ಆ್ಯಂಡ್ ಇನ್ನೊಂದು ಭಾಗದಲ್ಲಿ ಬೋನು ಬ್ರೇಕ್ ಆಗಿದೆ. ನಾನು ಫೋಟೋ ತೋರಿಸ್ತೀನಿ ನೋಡಿ, ಬ್ರೇಕ್ ಆಗಿದೆ ಅಂದರೆ ಬಿಟ್ಕೊಂಡ್ಬಿಟ್ಟಿದೆ ಅದು.
ಅದೆಲ್ಲನೂ ಈ ರಾಡಲ್ಲೇ ಹೀಲ್ ಆಗೋದು ಆ್ಯಕ್ಚುಲಿ. ಬಟ್ ಇವಾಗ ಅದಿನ್ನೂ ಬಿಟ್ಕೋತಾ ಇದೆ, because ಈಗ ಮಾಲ್ ಫಂಕ್ಷನ್ ಆಗಿದೆಯಲ್ಲ, ನಂಗೆ ನೋವು ಜಾಸ್ತಿ ಆಗ್ತದೆ ಕೈ. ಹಾಗಾಗಿ ಇವಾಗ ಆಪ್ಷನ್ಸು ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಯಾವ ರೀತಿ ಅಂತಂದರೆ, ಒಂದು ಈ ಕೈಯಲ್ಲಿ ಮುಂದೆ ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲಿ ಒಂದು ಕೇಬಲ್ ಹಾಕವ್ರೆ, ಒಂದು ಕೇಬಲ್ ಇದೆ. ಈ ಕೇಬಲ್ಲು ಮೂಳೆ ಒಳಗಡೆ ಒಂದು ಕೆ ವೈರ್ ಅಂತ ಹಾಕಿರ್ತಾರೆ. ಅದು ನಿಮ್ಗೆ ಎಕ್ಸ್ರೇಲ್ ಒಂದು ಲೈನಕ್ಕೆ ಒಂದು ಕಾಣಿಸುತ್ತೆ ನೋಡಿ, ಅದು ಕೆ ವೈರು. ಆ ಕೆ ವೈರ್ನ ಫಸ್ಟು ರಿಮೂವ್ ಮಾಡ್ತಾರಂತೆ. ರಿಮೂವ್ ಮಾಡಿಬಿಟ್ಟು ಆಪ್ರೇಷನ್ ಥಿಯೇಟ್ರಲ್ಲಿ, ನಾನು ನನಗೆ ಜ್ಞಾನ ಇರಲ್ಲ ಬಿಡಿ, ಅನಸ್ತೇಶಿ ಹಾಕಿರ್ತಾರೆ, ಕೈನ ತಿರುಗಿಸ್ತಾರಂತೆ ತಿರುಗಿಸ್ತಾರಂತೆ ತಿರುಗುತ್ತಾ ಕುತ್ಕೊಳ್ಳುತ್ತಾ ಅಂತ ಹೇಳಿ ಡಿಸೈಡ್ ಮಾಡ್ತಾರಂತೆ. ಆ ಕೆ ವೈರ್ ತೆಗೆದು ಕೈಯಲ್ಲಿ ಅಲ್ಲಾಡ್ತು, ನನ್ನ ಕೈ ಕೂತ್ಕೋತು ಅಂತ ಅಂದರೆ ಅಲ್ಲಿಗೆ ಆಪ್ರೇಷನ್ ಸ್ಟಾಪ್ ಮಾಡ್ತಾರೆ. ಮತ್ತು ಇನ್ನೊಂದು ಕೆ ವೈರ್ ಇನ್ಸ್ಟಾಲ್ ಮಾಡಿಬಿಟ್ಟು ಆಪ್ರೇಷನ್ನ ಫಿನಿಶ್ ಮಾಡ್ತಾರೆ. ಈ ಕೆ ವೈರಿಂದ ಏನಾದರೂ ಲಾಕ್ ಆಗ್ತಾ ಇದೆಯಾ ಅಂತ ಡೌಟ್ ಇದೆ ಅಂತೆ. ಅದಾದಮೇಲೆ ಎರಡನೇ ಆಪ್ಷನ್, if in case ಈ ಕೆ ವೈರಲ್ಲಿ ನನ್ನ ಕೈ ತಿರುಗಲಿಲ್ಲ ಅಂತ ಅಂದರೆ one of the biggest surgery ಆಗ್ತಾ ಇದೆ. ಏನು ಅಂತ ಅಂದರೆ, ಹಾಕಿರುವಂಥ ರಾಡ್ನ ತೆಗಿತಾರೆ, ಆಯಿತಾ, ಪ್ಲೇಟ್ನ ತೆಗೆದು ಬಿಡ್ತಾರೆ, ಮೂಳೆನ ಒಡೆದಾಕ್ತಾರಂತೆ, ಮೂಳೆ ಬ್ರೇಕ್ ಮಾಡ್ತಾರಂತೆ. ನನ್ನ ಕೈನ ಈ ರೀತಿ ಇಡ್ತ ಅಂದರೆ ನಿಮ್ಗೆ ಹಿಂಗೆ ಆಪೋಸಿಟ್ ತೋರಿಸ್ತಾ ಇದ್ದೀನಿ, ಹಿಂಗೆ ಇಡ್ತಾರಂತೆ. ಹಿಂಗೆ ಕೂರಿಸಿ ಮೂಳೆ ಹಾಕಿ ಕೈನ ಈ ರೀತಿ ಪೊಸಿಷನ್ಗೆ ಮಾಡ್ತಾರಂತೆ. ಇವಾಗ ನಾವು ಹಿಂಗೆ ಮಾಡ್ತೀವಿ ನೋಡಿ, ಆ ಥರ ಪೊಸಿಷನ್ಗೆ, ನಾರ್ಮಲ್ ಪೊಸಿಷನ್ಗೆ ತರ್ತಾರಂತೆ. ಮೂಳೆನೆಲ್ಲ ಬ್ರೇಕ್ ಮಾಡಿ ಸಮಕ್ಕೆ ಜೋಡಿಸಿ ಆಮೇಲೆ ಕೈನ ತಿರುಗಿಸ್ತಾರಂತೆ. ಆ್ಯಂಡ್ ಇಲ್ಲೊಂದೊಂದು ವಿಚಾರ ಏನು ಅಂದರೆ, ಅಲ್ಲಿ ಮೂಳೆ ಹೊಡೆದೋಗಿರೋ ಕಾರಣ ಮತ್ತೆ ಬೋನ್ ಗ್ರಾಫ್ಟಿಂಗ್ ಅಂತ ಮಾಡ್ತಾರೆ. ಈ ಬೋನ್ ಗ್ರಾಫ್ಟಿಂಗ್ ಏನು ಅಂತ ಅಂದರೆ, ನನ್ನ ಸೊಂಟದಿಂದ ಇಲ್ಲ ಅಂದರೆ ನನ್ನ ಕಾಲಿಂದ ಮೂಳೆನ ಕತ್ತರಿಸ್ತಾ ಇದ್ದಾರೆ. ಈಗ ಮತ್ತೊಂದು ಡ್ಯಾಮೇಜ್ ಆಗ್ತಾ ಇದೆ. ಸೊಂಟದಲ್ಲಿ ತೆಗೆಯೋದು ಕಷ್ಟ ಆಗ್ಬೋದು, because ನನಗೆ L four and five already rod ಇದೆ. ಅದೇನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಕಾಲಲ್ಲಿ ತೆಗಿತೀನಿ, ರೈಟ್ ಲೆಗಲ್ಲಿ ತೆಗಿತೀನಿ, ಲೆಫ್ಟಲ್ಲಿ ನಿನ್ನ ಕೈಲಿ ಜಾಗ ಇಲ್ಲ, ಆಗೋದಿಲ್ಲ ತೆಗಿಯೋಕ್ಕೆ, ಅದು ಪ್ರಾಬ್ಲಮ್ ಆಗುತ್ತೆ ಗ್ರಾಫ್ಟಿಂಗ್ ಆಗಿರೋದು. ರೈಟಿಂದ ಮೂಳೆ ತೆಗಿತೀನಿ ಅಂತ ಹೇಳಿದ್ದಾರೆ. ಎಲ್ಲಿ ತೆಗಿತಾರೋ ಅದು ಏನು ಮಾಡ್ತಾರೋ ನಂಗೆ ಏನೂ ಗೊತ್ತಿಲ್ಲ. ರೈಟಿಂದ ಮೂಳೆ ತೆಗೆದು ನಿಮಗೆ ನಾವು ಗ್ರಾಫ್ಟಿಂಗ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಇಲ್ಲಿಂದ ಮೂಳೆ ತೆಗೆದು ಈಗ ಕೈಗೆ ಹಾಕ್ತಾರೆ. ಈ ಹ್ಯಾಂಡಿಂದ ತೆಗಿಯಕ್ಕೆ ಬರಲ್ಲ, ಕಾಲಿಂದ, ಯಾಕಂದರೆ ಎಲ್ಲಿ ಜಾಸ್ತಿ ಸ್ಟ್ರೆಂತ್ ಇದೆ ಅಲ್ಲಿ ತೆಗಿತಾರವರು. ಕೈಯಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇರಲ್ಲ, ಕಾಲಲ್ಲೇ ಜಾಸ್ತಿ ಸ್ಟ್ರೆಂತ್ ಇರೋದು. ಮಂಡಿ ಹತ್ರ ಎಲ್ಲೋ ತೆಗಿತೀನಿ ಅಂತ ಹೇಳಿದ್ರು. ಅದನ್ನು ತೆಗೆದು ಇಲ್ಲಿಗೆ ರೀಪ್ಲೇಸ್ ಮಾಡ್ತಾರಂತೆ. ಈ ಆಪ್ರೇಷನು ಬರೋಬ್ಬರಿ ಒಂದು three three and half hours ಆಗುತ್ತೆ ಅಂತ ಹೇಳಿದ್ದಾರೆ. ಮೇಜರ್ ಆಪ್ರೇಷನ್ ಆಗ್ತಾ ಇರೋದು. ಸೊ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಹೋದ್ಮೇಲೆ ಡಿಸೈಡ್ ಮಾಡ್ತಾರಂತೆ, ಕೆ ವೈರಲ್ ಸರಿ ಹೋಗುತ್ತಾ ಇಲ್ಲ ಅಂದರೆ ಈ ಬ್ರೋ ಬೋನೆಲ್ಲ ಒಡೆದಾಕ್ಬಿಟ್ಟು ಕೆಲಸ ಮಾಡ್ಬೇಕಂತ ಡಿಸೈಡ್ ಮಾಡ್ತಾರೆ. ಸೊ ಅದು ಆಪ್ರೇಷನ್ ಥಿಯೇಟ್ರಲ್ಲಿ ಡಿಸೈಡ್ ಆಯ್ತದೆ. ಈ ಸರ್ಜರಿಗೆ ಎಸ್ಟಿಮೇಷನ್ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಈ ಆಪ್ರೇಷನ್ಗೆ ನಾಲ್ಕು ಲಕ್ಷ ಹೇಳಿದ್ದಾರೆ. Because ಇದು ಮೇಜರ್ ಆಗ್ತಾ ಇರೋದ್ರಿಂದ ನಾಲ್ಕು ಲಕ್ಷ ಎಸ್ಟಿಮೇಷನ್ ಕೊಟ್ಟಿದ್ದಾರೆ. ಇದಾದಮೇಲೆ ಇದು ಮೂರು ದಿನ ಹಾಸ್ಪಿಟಲಲ್ಲಿ ಇರಬೇಕು, ಅದಾದಮೇಲೆ ಮನೆಗೆ ಡಿಸ್ಚಾರ್ಜ್ ಮಾಡ್ತಾರೆ. ಕೈ ಹಿಂಗೆ ಇರುತ್ತೆ, ಟೂ ಮಂತ್ಸ್ ಈ ಕೈಗೆ ರೆಸ್ಟ್ ಇರುತ್ತೆ, ಮತ್ತು ಫಿಸಿಯೋ ಮಾಡಿ ಮತ್ತು ಕೈನ ಸರಿ ಮಾಡ್ತಾರೆ. Ninety nine point nine percent guarantee ಕೊಟ್ಟಿದ್ದಾರೆ, ಸರಿ ಹೋಗುತ್ತೆ, ಒನ್ ಪರ್ಸೆಂಟು ನನ್ನ ಲಕ್ಕಿದೆ ಅಂತ ಹೇಳಿದ್ದಾರೆ. Because ಅವ್ರ ಪ್ರಯತ್ನ ಮಾಡ್ತಾರೆ, ಸರಿ ಹೋಗಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಈ ಡೈಲಾಗ್ ಅವ್ರು ಹೇಳಿದ್ರು ಅಂದರೆ, ಒಂದು ಸತಿ first time operation is always the best. Second time operation ಮಾಡಿದಾಗ ಮತ್ತೆ ಡ್ಯಾಮೇಜಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ಈ ರಾಡ್ ಪ್ಲೇಸ್ ಮಾಡಿದ್ದಾರೆ, ಅದ್ರ ಪಕ್ಕಾನೇ ಈ ಕೈಗೆ ಸ್ವಾಧೀನ ಬರುವಂಥ ಮೇಯ್ನ್ ಮುಖ್ಯವಾಗಿರುವಂಥ ನರ ಪಾಸ್ ಆಗ್ತಾ ಇದೆಯಂತೆ. ಈ ನರಕ್ಕೆ ಡ್ಯಾಮೇಜಸ್ ಆದರೆ ನನ್ನ ಇಡೀ ಕೈ ಕಳೆದೋಗುತ್ತೆ, ಸ್ವಾಧೀನ ಹೊಟ್ಟೋಗುತ್ತೆ. ಆ ನರ ಡ್ಯಾಮೇಜ್ ಆಗಬಾರ್ದಂತೆ, ಜಸ್ಟ್ ಪಕ್ಕದಲ್ಲೇ ಇದೆಯಂತೆ, ಅದು ಟಚ್ ಆಗಬಾರ್ದು, ಈ ಕಡೆ ಮೂಳೆ ಸರಿ ಹೋಗ್ಬೇಕು, ಈ ಕಡೆ ರಾಡ್ ತೆಗಿಬೇಕು ಅಂತ. ಇದು ತುಂಬ ಸೆನ್ಸಿಟಿವ್ ಇಶ್ಯೂ ಇವಾಗ ನನ್ನ ಕೈಗೆ ಆಗಿರೋದು. ಸೊ ಇಷ್ಟು ಪ್ರಾಬ್ಲಮ್ ಆಗಿದೆ ನನ್ನ ಕೈಗೆ. ನಾವು ಏನಿಲ್ಲ ಬಿಡು ಸರಿ ಮಾಡ್ತಾರೆ ಅಂದ್ಕೊಂಡ್ವಿ, ಬಟ್ ಇವತ್ತು ಮೇ ಬಿ ನಾನು ಇದೆಲ್ಲ ಹುಷಾರಾಗಲಿ, ತಲೆಗೆ ಬ್ರೈನ್ ಸ್ವಲ್ಪ ರಿಲೀಫ್ ಆಗಲಿ ಅಂತ ಇಷ್ಟು ದಿನ ಹೇಳಿರಲಿಲ್ಲ ಅನ್ಸುತ್ತೆ. ಇವತ್ತು ಎಲ್ಲ ಬಾಯ್ಬಿಟ್ಟು ಹೇಳಿದ್ರು ನನಗೆ. ಒನ್ ಅವರ್ ಆಲ್ಮೋಸ್ಟ್ ಡಾಕ್ಟರ್ ಹತ್ರ ಕೂತ್ಕೊಂಡು ಹೆಂಗೆ ಎತ್ತ, ಇನ್ನು ಎಷ್ಟು ದಿನ ರಿಕವರಿ ಏನು ಅಂತೆಲ್ಲ ಕೇಳಿದೆ. ಟೂ ಮಂತ್ಸ್ ಹೇಳಿದ್ದಾರೆ ಕೈಗೆ, ಈಗ ಕಾಲ್ದಂತೂ ತ್ರೀ ಮಂತ್ಸ್ ಆಯಿತು, totally five months plus I think it will take a year, ಪಕ್ಕಾ ವರ್ಷ ತೊಗೊಳುತ್ತೆ ನನ್ನ ಬೈಕ್ ಎತ್ತೋದಕ್ಕೆ. Because ಎಲ್ಲ ಹೀಲ್ ಆಗಬೇಕು. ಈಗ ಕಾಲು ನಡ್ಸೋದಕ್ಕೆ ಶುರು ಮಾಡಿದ್ದಾರೆ, ಬೇರೆ ಬೇರೆ ಎಕ್ಸಸೈಸ್ ಶುರು ಮಾಡಿದ್ದಾರೆ, ಸ್ಟ್ರೆಂಥನಿಂಗ್ ಮಾಡಬೇಕು, ತುಂಬ ಟೈಮ್ ತೊಗೊಳುತ್ತೆ. So it was not easy, it is not easy anymore. ತುಂಬ ಸೆನ್ಸಿಟಿವ್ ಇಶ್ಯೂ, ತುಂಬ ಸೆನ್ಸಿಟಿವ್ ಆಗುತ್ತೆ ನನ್ನ ಬಾಡಿ. ಕೂಸ್ಕೋತಾನೆ ಇದ್ದೀನಿ. ಇದು ನನ್ನ ನಾಲ್ಕನೇ ಆಪ್ರೇಷನ್. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಾಜಯೋಗ ಅಂದರು, ಯಾ ದರಿದ್ರ ರಾಜಯೋಗ, ಮೊದಲನೇ ದಿನನೇ ಶುರುವಾಯಿತು ನಮಗಿಲ್ಲಿ ರೋಗದ ಯೋಗ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ ನಮ್ಮ ಟೈಮ್ ಚೆನ್ನಾಗಿಲ್ಲ. ಸೊ ಎನಿವೇಸ್ ಇನ್ಶೂರೆನ್ಸ್ ಇದೆ, ರಿನಿವಲ್ ಆಗಿದೆ, ಅದರಲ್ಲಿ ಆಗುತ್ತೆ. ಇನ್ಶೂರೆನ್ಸ್ ಐದು ಲಕ್ಷ ಇದೆ, ಅದರಲ್ಲಿ ಕವರೇಜ್ ಸಿಗುತ್ತೆ ನನಗೆ. ಬಟ್ ಆದ್ರೂ ಇವತ್ತು ಹೋಗಿ ಬರೋಕ್ಕೆ ಮೂರುವರೆ ಸಾವಿರ ಖರ್ಚು ಬಿತ್ತು ನನಗೆ. ಈ ಥರ ಎಲ್ಲ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ಕಾಸು ನೋಡ್ಕೊಂಡು ಕೂತ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ. ಈ ಕೈ ಇವಾಗ ಆಪ್ರೇಷನ್ ಮಾಡಿಸಿಲ್ಲ ಅಂದರೆ ನನ್ನ ಕೈ ಕಂಪ್ಲೀಟ್ ಸ್ವಾಧೀನ ಕಳ್ಕೊತೀನಿ. ಎಲ್ಲ ಥರ ಇಶ್ಯೂಸ್ ಇದೆ ನನಗೆ. ಸೊ ಸೋಮವಾರಕ್ಕೆ ಡೇಟ್ ಕೊಟ್ಟಿದ್ದಾರೆ, ಸೋಮವಾರ ಆಪ್ರೇಷನ್ ಆಗುತ್ತೆ. ಆಪ್ರೇಷನ್ ಆದಮೇಲೆ ಅಪ್ಡೇಟ್ ಮಾಡ್ತೀನಿ. ಸೊ ಇಷ್ಟು ನಮ್ಮ ಒಂದು ಜರ್ನಿಯ ಕತೆ. ಒಂದು ಸ್ಮಾಲ್ ಆಕ್ಸಿಡೆಂಟ್ ಇಷ್ಟು ಅನುಭವಿಸ್ತಾ ಇದ್ದೀನಿ ಇವತ್ತು. ಆ ಒಂದು ನಿದ್ದೆ ಮಾಡದೇ ಇಲ್ದಿರೋದಕ್ಕೆ ಇವತ್ತು ರಿಗ್ರೆಟ್ ಮಾಡಿ ಮೂರು ತಿಂಗಳಿಂದ ಫುಲ್ ನಿದ್ದೆ ಮಾಡ್ತಾಯಿದ್ದೀನಿ. ಲೈಫ್ ಹಿಂಗಿದ್ದಿದ್ದು ಹಿಂಗಾಗೋಯ್ತು. It's okay. Anyways, ಎಲ್ಲರಿಗೂ ಮತ್ತೆ ಹೊಸ ವರ್ಷದ ಶುಭಾಶಯಗಳು. ಆಗೋದೆಲ್ಲ ಒಳ್ಳೇದಕ್ಕೆ. ಈ ನೋವುಗಳು ನನ್ನನ್ನು ಸ್ಟ್ರಾಂಗ್ ಮಾಡುತ್ತೆ ಅಂತ ನಂಬ್ಕೊಳ್ತಾ ಮುಂದಕ್ಕೆ ನಡಿತೀನಿ, ಆಗುತ್ತೆ. ಇಷ್ಟೇ ಬಂದ್ಬಿಟ್ಟಿದ್ದೀನಿ. Ankle actually recovery time six months ಅಂತೆ ಫ್ರ್ಯಾಕ್ಚರ್ ಸರ್ಜರಿ. ಬಟ್ ನಾನು two two months two and half months ಒಳಗಡೆ ನನ್ನ ಆ್ಯಂಕಲ್ ರಿಕವರಿ ಆಗಿದೆ ಅಂದರೆ ಲೆಕ್ಕ ಹಾಕಿ. It is all because ನಮ್ಮ ಅಪ್ಪ ಅಮ್ಮ ನನ್ನ ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಆ್ಯಂಡ್ ನನ್ನ will power ಕೂಡ ನನ್ನ ಕೈ ಹಿಡೀತು. ಯಾವುದೇ ಕಾರಣಕ್ಕೂ ನಾನು will power down ಮಾಡ್ಕೊಳ್ಳಿಲ್ಲ. ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ಇವಾಗಲೂ ಸ್ಟ್ರಾಂಗ್ ಆಗಿದ್ದೀನಿ. ನಾನು ನೋವು ಅಂದರೂ ನಾನು ತಡ್ಕೊಂಬಿಡ್ತೀನಿ, ತ ಹೇಳ್ಕೊಳಕ್ಕಾಗಲ್ಲ, ತಡ್ಕೊಬಿಡ್ತೀನಿ. ಸಿಕ್ಕಾಪಟ್ಟೆ ಪೇನ್ ಇದೆ ನನಗೆ, ಸಿಕ್ಕಾಪಟ್ಟೆ ಪೇನ್ ಇದೆ. ನಾನು ಕೇರ್ ಮಾಡ್ತಿಲ್ಲ because ನಾನು ಹೀಲ್ ಆಗಬೇಕು. ಸೊ ಅಷ್ಟು ಸ್ಟ್ರಾಂಗಾಗಿ ಇಟ್ಕೊಂಡಿರೋದಕ್ಕೆ ಇಷ್ಟು ಬೇಗ ರಿಕವರಿ ಆಗ್ತಾ ಇದ್ದೀನಿ. ಇದಿಷ್ಟು ಪಾಯಿಂಟು. ಇನ್ನೊಂದು ಅಪ್ಡೇಟ್ ಇದೆ. ಇದ್ರ ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಈ ರಾಡ್ಗಳನ್ನ ಪರ್ಮನೆಂಟಾಗಿ ಇಟ್ಕೋಬೇಕಾ ಇಟ್ಕೋಬಾರ್ದಾ ಅನ್ನೋದ್ರ ಬಗ್ಗೆ ನಮಗೆ ಡೌಟ್ ಇತ್ತು. ಅದನ್ನು ಡಾಕ್ಟರ್ ಹತ್ರ ಕೇಳಿದಾಗ ಆಫ್ಟರ್ ತ್ರೀ ಇಯರ್ಸ್ ಈ ರಾಡ್ಸ್ಗಳನ್ನ ರಿಮೂವ್ ಮಾಡಬೇಕು ಅಂತ ಹೇಳಿದ್ದಾರೆ. ತ್ರೀ ಇಯರ್ಸ್ವರೆಗೂ ಏನೂ ಬೇಡ, ತ್ರೀ ಇಯರ್ಸ್ ಆದಮೇಲೆ ಕೈಯಲ್ಲಿರೋದು ಕಾಲಲ್ಲಿರೋ ರಾಡ್ನ ರಿಮೂವ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಮೂರು ವರ್ಷ ಆದಮೇಲೆ ತೆಗಿತಾರಂತೆ. ನೋಡೋಣ, ಅಲ್ಲಿವರೆಗೂ ಜೀವ ಗಟ್ಟಿಗಿದ್ರೆ ಮಾಡಿಸ್ಕೊಳ್ಳೋಣ. ಅಯ್ಯೋ ಕತೆ. ಆಮೇಲೆ ಇವು ಕೇಸ್ ಹಾಕಿ ಕೇಸ್ ಹಾಕಿ ಅಂತ, ಅಫ್ಕೋರ್ಸ್ ಕೇಸ್ ಹಾಕಕ್ಕೆ ನನಗೂ ಇಂಟ್ರೆಸ್ಟ್ ಇತ್ತು, ಇಲ್ಲ ಅಂತಲ್ಲ. ಇವತ್ತು ಇನ್ನೊಂದು ವಿಚಾರ ಹೇಳಿದ್ರು, ಕೇಸ್ ಹಾಕಿದ್ರೂ ನಿಂತ್ಕೊಳ್ಳೋದಿಲ್ಲ ಅಂತ ಡಾಕ್ಟರ್ ಸ್ಟೇಟ್ಮೆಂಟ್ ಕೊಟ್ಟರು. ಯಾಕಂದರೆ ನಾವು ಫಿಸಿಕಲಿ ಓಡಾಡಬೇಕಂತ, ಇಲ್ಲಿಂದ ಹರಿಯಾಣಗೆ ಹೋಗಿ ಓಡಾಡಿಕೊಂಡು ಎಲ್ಲ ಮಾಡಬೇಕು. ಆ್ಯಂಡ್ ಆಲ್ಸೋ ನಾವು ಕೇಸ್ ಹಾಕಿದ್ರೂ ಆ್ಯಸ್ ಪರ್ ಮೆಡಿಕಲ್ ಟರ್ಮ್ಸು ಅವರು ಡಾಕ್ಟರ್ ಆ್ಯಸ್ ಅ ಡಾಕ್ಟರ್ ಏನು ಉತ್ತರ ಕೊಡ್ತಾರಂತೆ, ಆ ಟೈಮಲ್ಲಿ ಹೆಂಗಿತ್ತು ಸರ್ಜರಿ, ಆ ಟೈಮಲ್ಲಿ ಎಮರ್ಜೆನ್ಸಿ ಹೆಂಗಿತ್ತು ಆ ರೀತಿ ನಾವು ಸರ್ಜರಿ ಮಾಡಿರ್ತೀವಿ ಅಂತ ಹೇಳಿಬಿಟ್ಟು ಡಾಕ್ಟರ್ಗೆ ಕತೆನ ತಿರ್ಗ್ಸೋಕೆ ತುಂಬ ಚೆನ್ನಾಗಿ ಗೊತ್ತಿರುತ್ತಂತೆ. ನನಗೆ ಡಾಕ್ಟರ್ ಕ್ಲಿಯರಾಗಿ ಹೇಳಿದ್ರು, ನೀವು ಕೇಸ್ ಹಾಕಿದ್ರು ಅದು ನಿಂತ್ಕೊಳ್ಳಲ್ಲ, ನಾನು ಕೊಡೋದು ದೊಡ್ಡ ವಿಷಯ ಅಲ್ಲ, ಬಟ್ ನಿಂತ್ಕೊಳ್ಳಲ್ಲ ಕೇಸು ಅಂತ ಹೇಳಿದ್ರು ನನಗೆ. ಸೊ ತುಂಬ ಕಾಂಪ್ಲಿಕೇಟ್ ಆಗಿರುವಂಥ ವಿಚಾರ ಇದು. ಆ ಡಾಕ್ಟ್ರ್ ಆ ಟೈಮಲ್ಲಿ ಟ್ರೀಟ್ ಮಾಡಿರ್ತಾರೆ, ನಾಳೆ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅನ್ನೋ ಥರ ಸ್ಟೇಟ್ಮೆಂಟ್ ಕೊಟ್ಟರು. ಆ್ಯಂಡ್ ನಿಂತ್ಕೊಳ್ಳಲ್ಲ ಕೇಸು ಅಂತಂದಮೇಲೆ ನಾನು ಇನ್ನೇನು ಮಾಡೋಕ್ಕಾಗತ್ತೆ? ಇವಾಗ ನಾನು ಹರಿಯಾಣಗೆ ಹೋಗೋಕ್ಕೂ ಆಗಲ್ಲ, ನನ್ನ ಪರಿಸ್ಥಿತಿ ಒಂಥರ ಹಿಂಸೆನೇ. ಫಿಸಿಕಲಿ, ಮೆಂಟಲಿ, ಫೈನಾನ್ಷಿಯಲಿ ಎಲ್ಲನೂ ಡ್ಯಾಮೇಜಸ್ಸೇ. ಬಟ್ ಏನು ಮಾಡೋಕ್ಕಾಗಲ್ಲ, ಎಂಡ್ಯೂರ್ ಮಾಡಲೇಬೇಕಲ್ಲ. ಇದು ಒಂಥರ ಅಡ್ವೆಂಚರ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ ನಾನು. ಇಷ್ಟು ದಿನ ಬೈಕಲ್ಲಿ ಅಡ್ವೆಂಚರ್ ಲೈಫ್ ನೋಡ್ತಾ ಇದ್ದೆ, ಈಗ ಹೆಲ್ತಲ್ಲಿ ಅಡ್ವೆಂಚರಸ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಸೊ ಎನಿವೇಸ್, ಸರ್ಜರಿ ಆಗಲಿ, ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಕೆ ವೈರ್ ತೆಗೆದ್ರ ಮೂಳೆ ಹೊಡೆದಾಕವ್ರ ಅಂತ ಹೇಳ್ತೀನಿ, ಆಮೇಲೆ ಗೊತ್ತಾಗೋದು ನನಗೂ. ಮೂರು ದಿನ ಆದಮೇಲೆ ಮನೆಗೆ ಬರ್ತೀನಿ, ಆಮೇಲೆ ನಾನು ಅಪ್ಡೇಟ್ ಕೊಡ್ತೀನಿ ಹೆಂಗೆ ಹೆಂಗೆ ಆಯಿತು ಅಂತ ಹೇಳಿ. ಸೊ ನಿಮ್ಮೆಲ್ಲರ ಪ್ರೇಯರ್ಸ್ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಆ್ಯಂಡ್ ನನಗೆ ತುಂಬ ಜನ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ thanks ಎಲ್ಲರಿಗೂ, ಹೃದಯಪೂರ್ವಕವಾಗಿ ಧನ್ಯವಾದಗಳು. ನನಗೆ ಆಟೋಲ್ಲಿ ಕರ್ಕೊಂಡು ಹೋಗ್ತೀರಾ, ಕರ್ಕೊಂಬರ್ತೀರಾ, ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದೀರಾ, ಲಿಟ್ರಲಿ thank you ಎಲ್ಲರಿಗೂ. ಗ್ರೇಟ್ಫುಲ್ ಆಗಿರ್ತೀನಿ. ಏನು ಗಳಿಸ್ದೆ ನಾನು ಅಂತಂದರೆ ನಿಮ್ಮೆಲ್ಲರ ಪ್ರೀತಿ ಗಳಿಸಿದ್ದೀನಿ, ಇಷ್ಟೇ ಸಾಕು ನನಗೆ. Thank you. ಸಿಗೋಣ ಆಪ್ರೇಷನ್ ಆದಮೇಲೆ. Pray for me. Thank you.